ನಮಸ್ಕಾರ. ತಮಗೆಲ್ರಿಗೂ ಗೊತ್ತಿರುವ ಹಾಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಎಂತಕ್ಕಂಥ ಒಂದು ಶಕ್ತಿಯುತವಾದ ಸ್ಥಳ. ಇಡೀ ರಾಜ್ಯ ಅಷ್ಟೇ ಅಲ್ಲ, ದೇಶದಲ್ಲಷ್ಟೇ ಅಲ್ಲ, ಇಡೀ ವಿಶ್ವವಿಖ್ಯಾತಿಯನ್ನು ಹೊಂದಿರತಕ್ಕಂಥ ಬಹಳ ಪ್ರಸಿದ್ಧವಾದಂತಹ ಸ್ಥಳ. ನಾವೆಲ್ಲರೂ ಕೂಡ ಬಹಳ ನಂಬಿಕೆ ಇಟ್ಟಂತಹ ಸ್ಥಳ. ನಾವೆಲ್ಲರೂ ಕೂಡ ಇಂದಿಗೂ ಕೂಡ ನ್ಯಾಯ ಸಿಗ್ತದೆ ಅಂತ ಹೇಳಿದರೆ ಅದು ಧರ್ಮಸ್ಥಳದಲ್ಲಿ ಅಂತಕ್ಕಂಥ ದೊಡ್ಡ ನಂಬಿಕೆಯನ್ನು ನಮ್ಮ ಪೂರ್ವಜರಿಂದ ಕೂಡ ಇಟ್ಕೊಂಡು ಬಂದಿದ್ದೇವೆ. ಮುಂದೆಯೂ ಕೂಡ ಆ ನಂಬಿಕೆ ಉಳಿತದೆ ಅಂತಕ್ಕಂಥ ವಿಶ್ವಾಸದಲ್ಲಿ ಇವತ್ತು ಧರ್ಮಸ್ಥಳ ಕ್ಷೇತ್ರದ ಹೆಸರನ್ನು ಹಾಳು ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಕೆಲ ಶಕ್ತಿಗಳು 2012ರಲ್ಲಿ ಧರ್ಮಸ್ಥಳದಲ್ಲಿ ಒಂದು ವಿದ್ಯಾರ್ಥಿನಿಯ, ಸೌಜನ್ಯ ಎಂಬ ಒಂದು ವಿದ್ಯಾರ್ಥಿನಿಯ ಕೊಲೆ ಆಗ್ತದೆ. ಆಗ ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಮತ್ತು ಇಡೀ ವಿಶ್ವದಾದ್ಯಂತ ಕೂಡ ಎಲ್ಲರೂ ಕೂಡ ಅದನ್ನು ವಿರೋಧಿಸ್ತಾರೆ. ಸೌಜನ್ಯ ಅಂತಕ್ಕಂಥ ಹುಡುಗಿಗೆ ಅನ್ಯಾಯ ಆಗಿದೆ, ಅದಕ್ಕೆ ನ್ಯಾಯ ಸಿಗಲೇಬೇಕು ಅಂತ ಹುಡುಗಿಗೆ ಅನ್ಯಾಯ ಆಗಕೂಡದು, ಅವಳಿಗೆ ನ್ಯಾಯ ಸಿಗಬೇಕು, ಮತ್ತು ಮುಂದೆಂದೂ ಕೂಡ ಅಂಥ ಒಂದು ದುಷ್ಕೃತ್ಯ ನಡಿಬಾರ್ದು ಎಂತಕ್ಕಂಥ ಗಟ್ಟಿ ಧ್ವನಿಯನ್ನು ಎಲ್ಲರೂ ಕೂಡ ಮೊಳಗಿಸ್ತಾರೆ. ಅದೇ ರೀತಿಯಾಗಿ ಅಲ್ಲೊಂದಿಷ್ಟು ಜನ ಹೋರಾಟವನ್ನು ಕೂಡ ಸೌಜನ್ಯ ಪರವಾಗಿ ಪ್ರಾರಂಭ ಮಾಡ್ತಾರೆ. ಬಹುಶಃ ಅವರಿಗೆ ಇಡೀ ಎಲ್ಲರೂ ಕೂಡ ಜನ ಬೆಂಬಲ ಸಿಗ್ತದೆ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ. ಹೌದು, ನಾವು ಯಾಕೆಂತಂದರೆ ಒಂದು ಹೆಣ್ಣನ್ನು ನಾವು ತಾಯಿಯ ರೂಪದಲ್ಲಿ ಕಂಡಿರ್ತಕ್ಕಂಥ ಸಂಪ್ರದಾಯ ನಮ್ಮದು. ಒಂದು ಹೆಣ್ಣಿಗೆ ಅನ್ಯಾಯ ಆಗಕೂಡದು ಅಂತಕ್ಕಂಥ ಪ್ರಜ್ಞಾವಂತರ ಎಲ್ಲ ಮನಸ್ಥಿತಿಯು ಸೇರಿ ಹೋರಾಟವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಈಗ ಬರ್ಬರ್ತಾ ಏನಾಗಿದೆ, ಆ ಒಂದು ಹೋರಾಟ ದಿಕ್ಕು ಬದಲಾಗಿದೆ. ಹೋರಾಟದ ಹೆಸರಿನಲ್ಲಿ ಹೋರಾಟ ಮಾಡ್ತೇವೆ ಅಂತಕ್ಕಂಥ ಮುನ್ನುಡಿಯನ್ನು ಬರ್ಕೊಂಡು ಇವತ್ತು ಒಂದು ವ್ಯಕ್ತಿಗತವಾಗಿ ಮತ್ತು ಆ ಕ್ಷೇತ್ರದ ಹೆಸರನ್ನು ಹಾಳು ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಇದು ನಡಿಬಾರ್ದು. ಯಾಕೆ ಅಂತಂದರೆ ಇವತ್ತು ನಾವು ಇಡೀ ನಮ್ಮ ದೇಶದಲ್ಲಿ ಮತ್ತು ನಾವೆಲ್ಲರೂ ಕೂಡ ಒಂದು ಧರ್ಮಸ್ಥಳದ ಆಣೆಯನ್ನು ಹಾಕಲಿಕ್ಕೂ ಕೂಡ ಇವತ್ತು ನಾವು ಹಿಂಜರಿತೇವೆ, ಹೆದರ್ತೇವೆ, ಭಯಪಡ್ತೇವೆ. ಯಾಕೆ ಅಂತಂದರೆ ಆ ಕ್ಷೇತ್ರದಲ್ಲಿ ಅಷ್ಟೊಂದು ಶಕ್ತಿ ಇದೆ. ಅಲ್ಲಿರ್ತಕ್ಕಂಥ ಅಣ್ಣಪ್ಪ ಸ್ವಾಮಿ ಅಂತಕ್ಕಂಥ ದೈವ ಅಷ್ಟೊಂದು ಶಕ್ತಿಯುತವಾದಂಥದ್ದು. ನ್ಯಾಯ ಎಲ್ಲೂ ಸಿಗಲಿಲ್ಲ ಅಂತಂದರೆ ಕೊನೆಯಲ್ಲಿ ನಾವು ಎಲ್ಲೂ ನ್ಯಾಯ ಸಿಗದಿದ್ದಾಗ ಕೊನೆಯಲ್ಲಿ ನೆನಪಾಗ್ತಕ್ಕಂಥದ್ದು ಧರ್ಮಸ್ಥಳ. ಯಾಕೆಂತಂದರೆ ಅಲ್ಲಿಗೆ ಹೋದರೆ ನ್ಯಾಯ ಸಿಕ್ಕೇ ಸಿಗ್ತದೆ ಅಂತಕ್ಕಂಥ ದೊಡ್ಡ ನಂಬಿಕೆಯನ್ನು ಇಟ್ಟುಕೊಂಡು ಬಂದಿರತಕ್ಕಂಥ ನಾವೆಲ್ಲರೂ ಕೂಡ ಕ್ಷೇತ್ರವನ್ನು ಉಳಿಸ್ಕೊಳ್ಬೇಕಾಗಿದ್ದು ಮತ್ತು ಆ ಕ್ಷೇತ್ರದಲ್ಲಿ ಮಹಿಮೆ ಏನಿದೆ ಅದನ್ನೆಲ್ಲವೂ ಕೂಡ ಮುಂದಿನ ಪೀಳಿಗೆಗಾಗಿ ನಾವೆಲ್ಲರೂ ಕೂಡ ಉಳಿಸ್ಕೊಂಡು ಹೋಗಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಕೂಡ ಹೌದು. ಹಾಗಾಗಿ ಆ ಕ್ಷೇತ್ರಕ್ಕೆ ಅಪಮಾನ ಮಾಡ್ತಕ್ಕಂಥ ಮತ್ತು ಆ ಕ್ಷೇತ್ರಕ್ಕೆ ಮಸಿ ಬಳಿತಕ್ಕಂಥ, ಆ ಕ್ಷೇತ್ರದ ಹೆಸರಿಗೆ ಮಸಿ ಬಳಿತಕ್ಕಂಥ ಮತ್ತು ಅಲ್ಲಿ ಧರ್ಮದರ್ಶಿಯಾಗಿರ್ತಕ್ಕಂಥ ಹೆಗ್ಗಡೆಯವ್ರಿಗೆ ಮಸಿ ಬಳಿತಕ್ಕಂಥ, ಅವರ ಹೆಸರನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಇವು ಇತ್ತೀಚೆಗೆ ಕೆಲವು ಯೂಟ್ಯೂಬರ್ಸ್ಗಳು ಮತ್ತು ಹೋರಾಟಗಾರರು ಎಂತಕ್ಕಂಥ ಕೆಲ ಮುಖವಾಡ ಹೊತ್ತಿರ್ತಕ್ಕಂಥವ್ರು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಖಂಡನೀಯ. ನಾವೆಲ್ಲರೂ ಕೂಡ ಪ್ರಜ್ಞಾವಂತರಾಗಿ ನಾವೆಲ್ಲರೂ ಕೂಡ ಅದನ್ನು ಖಂಡಿಸ್ತೇವೆ. ಮತ್ತು ಆ ಕ್ಷೇತ್ರಕ್ಕೆ, ಆ ಕ್ಷೇತ್ರದ ಮಹಿಮೆಯನ್ನು, ಆ ಕ್ಷೇತ್ರದ ನಾವು ನಂಬಿರ್ತಕ್ಕಂಥ ಒಂದು ಆ ದೈವವನ್ನು, ದೇವರನ್ನು ನಾವೆಲ್ಲರೂ ಕೂಡ ಅದನ್ನು ಉಳಿಸ್ಕೊಳ್ಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿಯೂ ಕೂಡ ಹೌದು. ಯಾಕೆ ಅಂತಂದರೆ ಇವತ್ತು ವ್ಯಕ್ತಿಗತವಾಗಿ ಹೋಗಿದ್ರೆ ನಾನು ಇವತ್ತು ಇರ್ಬೋದು, ನಾಳೆ ಇಲ್ಲದೇ ಇರ್ಬೋದು, ಮತ್ತು ನನ್ನ ಜಾಗಕ್ಕೆ ಇನ್ನೇ ಯಾರೋ ಒಬ್ಬ ಬರ್ಬೋದು. ಹಾಗಾಗಿ ಅಲ್ಲಿ ಧರ್ಮದರ್ಶಿಗಳಾಗಿರ್ತಕ್ಕಂಥ ಹೆಗ್ಗಡೆಯವ್ರದ್ದು ಅಷ್ಟೇ, ಅವರು ಇವತ್ತು ತಪ್ಪು ಮಾಡಿದ್ದಿದ್ರೆ ಅಥವಾ ಅವರ ಕುಟುಂಬದವರು ತಪ್ಪು ಮಾಡಿದ್ದಿದ್ರೆ ಅವರ ಪರವಾಗಿ ಅವರ ವಿರುದ್ಧವಾಗಿ ನೀವು ಒಂದು ಕಾನೂನಾತ್ಮಕವಾದ ಹೋರಾಟ ಮಾಡ್ತಾ ಇದ್ದೀರಿ, ಮಾಡಲೇಬೇಕು. ಹಾಗಾಗಿ ಸಾಕ್ಷ್ಯಾಧಾರಗಳು ಇಲ್ಲದೆ ಯಾವುದೇ ಒಬ್ಬ ವ್ಯಕ್ತಿಯ ಬಗ್ಗೆ ಮತ್ತು ಯಾವುದೇ ಒಂದು ಕ್ಷೇತ್ರದ ಬಗ್ಗೆ ಅಪಮಾನ ಮಾಡ್ತಕ್ಕಂಥದ್ದು, ಆ ಕ್ಷೇತ್ರದ ಹೆಸರನ್ನು ಹಾಳು ಮಾಡ್ತಕ್ಕಂಥದ್ದು ಇದು ಕ್ಷಮಿಸಲಾರದಂತಹ ಅಪರಾಧ. ಇದೆಲ್ಲವೂ ಇದು ಈಗ ಇಂಥ ತಪ್ಪನ್ನು ನಾವು ಇಡೀ ದೇಶಾದ್ಯಂತ ಇದನ್ನು ಖಂಡಿಸ್ತೇವೆ ಮತ್ತು ಆ ಕ್ಷೇತ್ರವನ್ನು ಉಳಿಸ್ಕೊಂಡು ಹೋಗ್ತೇವೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಹಾಗಾಗಿ ಈ ಒಂದು ಕ್ಷೇತ್ರಕ್ಕೆ ಏನು ನೀವು ಹೆಸರು ಹಾಳು ಮಾಡ್ಲಿಕ್ಕೆ ಹೊರಟಿದ್ದೀರಿ, ದಯಮಾಡಿ ಇದನ್ನು ಇವತ್ತಿಗೆ ನಿಲ್ಲಿಸಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಿಮಗೆಲ್ರಿಗೂ ಕೂಡ ಸರಿಯಾದ ಶಿಕ್ಷೆ ಈ ಒಂದು ದೇಶದ ಜನ ಮತ್ತು ಈ ರಾಜ್ಯದ ಜನ ಮುಂದೆ ಬಂದು ಬುದ್ಧಿ ಕಲಿಸ್ತಕ್ಕಂಥ ಸಮಯ ದೂರ ಇಲ್ಲ ಎಂತಕ್ಕಂಥ ವಿಶ್ವಾಸದ ನುಡಿಯನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.